ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಆಹಾರ ವೆಬ್ಸೈಟ್ನಲ್ಲಿ Ration Card ಅಂದರೆ ಯಾವ ಥರ ಡೌನ್ಲೋಡ್ ಮಾಡೋದು, ಅದು ವಿದೌಟ್ OTP, OTP ಇಲ್ಲದೇ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ತೋರಿಸ್. ನೋಡಿ, ಆಹಾರ ಇ ಸರ್ವಿಸಸ್ ಅಂತ ಸರ್ಚ್ ಮಾಡಬೇಕು. ಇ ಸರ್ವಿಸಸ್ ಅಂತ ಆಪ್ಷನ್ ಓಪನ್ ಆಗಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇ ಸರ್ವಿಸಸ್ ಮೇಲೆ ಓಪನ್ ಆದಮೇಲೆ ನೆಕ್ಸ್ಟ್ ಆಪ್ಷನ್ ಏನು ಓಪನ್ ಆಗುತ್ತೆ ನೋಡೋಣ. ನೋಡಿ, next option ration card procedure, ration card e status ಅಂತ ಎಲ್ಲ ಇದೆ. ನೋಡಿ, ನಾವು ಕ್ಲಿಕ್ ಮಾಡಬೇಕಾಗಿರೋದು ಇ ಸ್ಟೇಟಸ್. ಅಂದರೆ ಈ ಸ್ಟೇಟಸ್ ಅಲ್ಲಿ new or existing ration card request ಅಂತಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ದು ಯಾವ ರೀಜನ್ ಬರುತ್ತೆ, ಕಲಬುರಗಿ, ಮೈಸೂರು, ಬೆಂಗಳೂರು ಯಾವ್ದು ಬರುತ್ತೋ ಅದನ್ನು ತಗೊಳ್ಳಿ. ತಗೊಂಡ್ಮೇಲೆ next status of ration card ಅಂತ ಎರಡನೇ ಆಪ್ಷನ್ ಇರುತ್ತೆ. ನೋಡಿ, application for new ration card applied ಎರಡನೇದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಅಂತ ಮೂರನೇದು ಇರುತ್ತೆ. ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಕನ್ಫ್ಯೂಸ್ ಆಗುತ್ತೆ. Without OTP, with OTP ಎರಡು ಆಪ್ಷನ್ ಇರುತ್ತೆ. ವಿದೌಟ್ OTP ಮೇಲೆ ಕೊಡಬಾರ್ದು, ವಿತ್ OTP ಮೇಲೆ ಕ್ಲಿಕ್ ಮಾಡಿಕೊಂಡು ಆಮೇಲೆ ಏನಿದೆ, ಮೊದಲು ನಿಮ್ಮ Ration Card ಹಾಕಬೇಕು. ವಿದೌಟ್ OTP ಅಂದ್ರೆ ಬೇರೆಯವ್ರದ್ದು ಯಾರ್ದೋ ಒಂದು OTP ration card download ಮಾಡ್ಬೇಕಾದ್ರೆ ಅವ್ರ Ration Card ನಂಬರ್ ಹಾಕ್ಬಾರ್ದು. ಇಲ್ಲಿ ಫಸ್ಟ್ ನಿಮ್ಮದು ಹಾಕ್ಬೇಕು, ನಿಮಗೆ OTP ಬರುತ್ತೆ. ಫಸ್ಟು ಗೋ ಅಂತ ಕೊಡಿ, ನಿಮ್ದು Ration Card ನಂಬರ್ ಹಾಕಿ ಗೋ ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ಏನಿದೆ, ಅವರು ಯಾರ್ದಿಗೆ OTP ಬೇಕೋ, ನಿಮ್ಗೆ ಯಾವ ನಂಬರ್ಗೆ OTP ಬರುತ್ತೋ ಅದು ಕೊಡಬೇಕು, ತಗೋಬೇಕು ಆ ಮೆಂಬರು. ಆಮೇಲೆ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಏನಂದ್ರೆ, Ration Card ನಂಬರ್ ಯಾರ್ದು ಡೌನ್ಲೋಡ್ ಮಾಡಬೇಕು ಅಲ್ಲಿ ಎಡಿಟ್ ಮಾಡಬೇಕು. ಈಗ ಮಾಡ್ತಾ ಇದ್ದೀನಿ ನೋಡಿ, ಚೇಂಜ್ ಮಾಡ್ತಾ ಇದ್ದೀನಿ. ಆಮೇಲೆ ಗೋ ಅಂತ ಕೊಡಬೇಕು. ನೋಡಿ, ಫಸ್ಟು Ration Card ನಮ್ದು ಹಾಕಿ ಆಮೇಲೆ ಗೋ ಅಂತ ಕೊಟ್ಟು ಯಾರು ರೇಷನ್ ಕಾರ್ಡಿಗೆ OTP ಬರ್ತೋ ನಿಮಗೆ ಅದನ್ನು ಕೊಟ್ಟು ಆಮೇಲೆ Ration Card ನಂಬರ್ ಚೇಂಜ್ ಮಾಡಿಕೊಂಡು ಕ್ಯಾಪ್ಚಾ ಎಂಟರ್ ಮಾಡಿ ಗೋ ಅಂತ ಕೊಡಬೇಕು. ಸಿಂಪಲ್ ಆಗಿದೆ. ಗೊತ್ತಾಗಲ್ಲ ಅಂದರೆ ಎರಡು ಮೂರು ಸಲ ನೋಡಿ. ಎಸ್ ಅಂತ ಕೊಡಿ. ಇದು ಟರ್ಮ್ಸ್ ಕಂಡೀಷನ್ಗೆ. Next OTP, type of authentication OTP ಮೇಲೆ ಅಂತ ಕೊಡಬೇಕು. ನೋಡಿ, ಮೊದಲಿಗೆ ನಾವು Ration Card ಹಾಕಿರೋದು ಬರೀ ಇಬ್ಬರೇ ಇದ್ದಾರೆ. ನೋಡಿ, ಈಗ ನಾವು ಡೌನ್ಲೋಡ್ ಮಾಡ್ತಿರೋದು ಎಷ್ಟು ಜನ ಇದ್ದಾರೆ. OTP ಬಂದ್ಮೇಲೆ ಗೋ ಅಂತ ಕೊಡ್ತೀವಿ. ಗೋ ಅಂತ ಕೊಟ್ಟ ಮೇಲೆ ನೋಡಿ, ಇಲ್ಲಿ ನಾಲ್ಕು ಜನ ಇದ್ದಾರೆ. ನಾಲ್ಕು ಜನ ಇದ್ದಾರೆ ಅಂದಮೇಲೆ ಕೆಳಗಡೆ ರೈಟ್ ಸೈಡ್ ಫುಲ್ ಕೆಳಗಡೆ ಕಾಣೋ ವ್ಯೂ Ration Card ಡೀಟೇಲ್ಸ್ ಅಂತ ಪಡಿದಾರ್ ಚೀಟಿ ವಿವರ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ತರ Specimen copy ಬರುತ್ತೆ. ನೋಡಿ, Specimen ಕಾಪಿಗೆ ಒಂದು ವಿಡಿಯೋ ಏನು ಬೇಕಾಗಿಲ್ಲ, ಇದರಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ಕಂಟ್ರೋಲ್ ಶಿಫ್ಟ್ I ಅಂತ ಕ್ಲಿಕ್ ಮಾಡ್ಬೇಕು. ಕಂಟ್ರೋಲ್ ಶಿಫ್ಟ್ I ಅಂತ ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಆಮೇಲೆ ಕಂಟ್ರೋಲ್ ಎಫ್ ಕ್ಲಿಕ್ ಮಾಡಬೇಕು. ಕಂಟ್ರೋಲ್ ಎಫ್ ಕ್ಲಿಕ್ ಮಾಡಿದ ಮೇಲೆ ಸ್ಪೆಸಿಮನ್ SPEC ಅಂತ ಹೊಡಿ ಸಾಕು. ಸ್ಪೆಸಿಮನ್ ಅಂತ ಹೊಡೆದಾಗ ನೋಡಿ, ಇಲ್ಲಿ ಕರ್ಸರ್ ಕೆಳಗಡೆ ಮೂವ್ ಮಾಡ್ಕೊಳ್ಳಿ. ರೈಟ್ ಸೈಡ್ ಮೂವ್ ಆಗ್ತಿದೆ ನೋಡಿ. ಅಲ್ಲಿ ಇಮೇಜಸ್ specimen.png ಅಂತಿದೆ. ಅಲ್ಲಿ ಡಿಲೀಟ್ ಎಲಿಮೆಂಟ್ ಅಂತ ಕೊಡಿ. ನೋಡಿ, ಸ್ಪೆಸಿಮನ್ ಕಾಪಿ Remove ಆಗೋಯ್ತು. ಇಷ್ಟೇ ಸಿಂಪಲ್ ಆಗಿದೆ. ವಿತೌಟ್ OTP ಯಾವ ಥರ Ration Card download ಮಾಡೋದು ಮತ್ತು ಸ್ಪೆಸಿಮನ್ ಕಾಪಿ ಯಾವ ಥರ Remove ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. Thanks for watching.